ಎಲ್ಲರಿಗೂ ನಮಸ್ಕಾರ. Annapoorneshwari aduge Maneಗೆ ಸ್ವಾಗತ. ನಾನಿವತ್ತು ಮಸಾಲ ತಟ್ಟೆ ಇಡ್ಲಿ ಮಾಡಿ ತೋರಿಸ್ತಿದ್ದೀನಿ. ಅದು ಹೇಗೆ ಮಾಡೋದಂತ ನೋಡ್ಕೊಂಬರೋಣ ಬನ್ನಿ. ನೋಡಿ, ತುಂಬ ಸ್ಪಾಂಜಿಯಾಗಿ ತುಂಬ ಸ್ಮೂತಾಗಿ ಬಂದಿದೆ. ಎರಡೇ ಬೆರಳಲ್ಲಿ ಮುರಿಬೋದು. ಅದು ಹೇಗೆ ಮಾಡೋದಂತ ನೋಡ್ಕೊಂಬರೋಣ ಬನ್ನಿ. ನಾನು ಇಲ್ಲಿ ನಾಲ್ಕು ಕಪ್ಪು ರೇಷನ್ ಅಕ್ಕಿ ತೊಗೊತಿದ್ದೀನಿ. ನೀವು ರೇಷನ್ ಅಕ್ಕಿ ಆದರೂ ತೊಗೋಬೋದು, ಇಲ್ಲಾಂದರೆ ಇಡ್ಲಿ ರೈಸ್ ಅಂತ ಸಿಗುತ್ತಲ್ಲ ಅದನ್ನಾದರೂ ತೊಗೋಬೋದು. ಇಲ್ಲಿ ಒಂದು ಕಪ್ಪು ಉದ್ದಿನಬೇಳೆ ತೊಗೊತಿದ್ದೀನಿ. ಒಂದು ಕಪ್ ಉದ್ದಿನಬೇಳೆ, ನಾಲ್ಕು ಕಪ್ಪು ರೇಷನ್ ಅಕ್ಕಿ, ಒಂದು ಕಪ್ಪು ಅವಲಕ್ಕಿ ತೊಗೊತಿದ್ದೀನಿ. ಈಗ ಈ ಮೂರನ್ನು ತೊಳೆದು ಐದರಿಂದ ಆರು ಅವರು ನಾನು ಇದನ್ನ ನೆನೆಯೋಕೆ ಹಾಕ್ತಿದ್ದೀನಿ. ಈಗ ಇದು ಸಾಕು, ನೆಂದಿದೆ. ಈಗ ನಾನು ಇದನ್ನ ಗ್ರೈಂಡರಲ್ಲಿ ರುಬ್ಕೊತೀನಿ. ಈಗ ನೋಡಿ, ಅವಲಕ್ಕಿ ಎಷ್ಟು ಸ್ಮೂತಾಗಿ ನೆಂದಿದೆ. ನಾನು ಇದನ್ನು ಐದರಿಂದ ಆರು ತಾಸು ನೆನೆಯೋಕೆ ಹಾಕಿದ್ದೆ. ಇಲ್ಲಿ ನೋಡಿ, ಆ ಉದ್ದಿನಬೇಳೆನೂ ಚೆನ್ನಾಗಿ ನೆಂದಿದೆ. ಈಗ ಈಗ ನಾನು ಉದ್ದಿನಬೇಳೆ ರುಬ್ಬಕ್ಕೆ ಹಾಕ್ಕೊಂತಿದ್ದೀನಿ. ಫಸ್ಟು ಉದ್ದಿನಬೇಳೆ ರುಬ್ಬಕ್ಕೆ ಹಾಕ್ಕೊಂಡಿದ್ದೀನಿ. ಈಗ ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ಕೊತಿದ್ದೀನಿ. ಈಗ ಇದು ಆಗಿದೆ. ಇಲ್ಲಿ ಒಂದು ಪಾತ್ರೆಯಲ್ಲಿ ತಕ್ಕೊಳ್ಳೋಣ ಇದನ್ನು. ಫಸ್ಟು ಉದ್ದಿನಬೇಳೆ ರುಬ್ಕೊಂಡ್ರೆ ಇಲ್ಲಿ ಉದ್ದಿನಬೇಳೆ ಹಿಟ್ಟು ಉಳಿದಿರ್ತಕ್ಕಂಥದ್ದು ಮತ್ತು ಅಕ್ಕಿಗೆ ಸೇರ್ಕೊಳ್ಳುತ್ತೆ ಅಂತ ನಾನು ಫಸ್ಟಿಗೆ ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ. ಈಗ ಮತ್ತೆ ಕಲ್ಲು ಫಿಕ್ಸ್ ಮಾಡ್ಕೊತಿದ್ದೀನಿ. ಈಗ ಅಕ್ಕಿ ಹಾಕ್ಕೊಳ್ಳೋಣ. ಈಗ ಅಕ್ಕಿ ಹಾಕ್ಕೊತಿದ್ದೀನಿ. ಈಗ ನಾನು ರುಬ್ಲಿಕ್ಕೆ ಅಕ್ಕಿ ಸೇರಿಸ್ಕೊತ ಇದ್ದೀನಿ. ಈಗ ಸ್ವಲ್ಪ ನೀರು ಸೇರಿಸ್ಕೊಳ್ಳೋಣ. ಈಗ ಆಗಿದೆ ಇದು. ಈಗ ಪಾತ್ರೆಗೆ ಇದನ್ನ ಹಿಟ್ಟೆಲ್ಲ ತಕ್ಕೊಳ್ಳೋಣ. ಇದು ರುಬ್ಬಿದ ಹಿಟ್ಟೆಲ್ಲ ಪಾತ್ರೆ ತಕ್ಕೊಂಡೆ. ಈಗ ಒಂದು ಸ್ಪೂನು ಈಗ ಒಂದು ಸ್ಪೂನು ಉಪ್ಪು ಹಾಕ್ಕೊಂಡಿದ್ದೀನಿ. ಈಗ ಇದನ್ನ ಕೈಯಿಂದ ಕ್ಲೀನಾಗೆ ಕಾಲ್ಸಿಡೋಣ. ಈಗ ಕೈಯಿಂದ ಕಾಲ್ಸಿಟ್ರೆ ಹಿಟ್ಟು ತುಂಬ ಚೆನ್ನಾಗಿ ನೆನೆಯುತ್ತೆ. ಅದಕ್ಕೆ ನಾನು ಕೈಯಿಂದ ಒಂದ್ಸಲಿ ಎಲ್ಲ ಕ್ಲೀನಾಗೆ ಕಾಲಿಸಿ ತಟ್ಟೆ ಮುಚ್ಚಿ ಇಡ್ತೀನಿ. ಇಲ್ಲಿ ಸ್ವಲ್ಪ ಈನ ಸೇರಿಸ್ಕೊತಿದ್ದೀನಿ. ನಾನು ಇಲ್ಲಿ ಈನ ಸೇರಿಸ್ಕೊತಿದ್ದೀನಿ ಸ್ವಲ್ಪ. ಈಗ ತಟ್ಟೆ ಇಡ್ಲಿ ಸ್ಟ್ಯಾಂಡಿಗೆ ನಾನು ಎಣ್ಣೆ ಹಚ್ಕೊತೀನಿ. ಇಲ್ಲಿ ನೋಡಿ, ನಾನು ಎಣ್ಣೆ ಹಚ್ಕೊತಿದ್ದೀನಿ. ಈಗ ಎಣ್ಣೆ ಹಚ್ಕೊಂಡು ಹಿಟ್ಟು ಹಾಕ್ಕೊಂತೀನಿ.
ನೋಡಿ, ಇಲ್ಲಿ ನಾನು ಹಿಟ್ಟು ಹಾಕ್ಕೊಂಡು ಮಸಾಲೆ ಹಾಕ್ಕೊಂತಿದ್ದೀನಿ. ಇಲ್ಲಿ ಸಬ್ಬಾಕ್ಸಿ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಕಡಲೆಬೇಳೆ, ಜೀರಿಗೆ ಎಲ್ಲ ನಾನು ತಟ್ಟೆಗೆ ಮೇಲೆ ಹಾಕ್ಕೊಂತಿದ್ದೀನಿ. ಇದು ಹಿಟ್ಟ ಹಿಟ್ಟಿನಲ್ಲಿ ಹಾಕಿ ಬೇಯಿಸ್ಕೊಂಡ್ರೆ ಅಷ್ಟು ಟೇಸ್ಟ್ ಬರಲ್ಲ. ಇಲ್ಲಿ ಮೇಲೆ ಹಾಕ್ಕೊಂಡು ಬೇಯಿಸ್ ಬೇಯಕ್ಕೆ ಇಡ್ತಾಯಿದ್ದೀನಿ ನಾನು. ಇಲ್ಲಿ ನೋಡಿ, ಎಲ್ಲ ಬೆಂದಿದೆ ನೋಡಿ. ನೋಡಿ, ಇದು ರೆಡಿ ಆಯಿತು. ನೋಡಿ, ಮಸಾಲ ಇಡ್ಲಿ ರೆಡಿ. ತುಂಬ ಟೇಸ್ಟ್ ಇರುತ್ತೆ. ಈ ಥರ ಮನೆಯಲ್ಲಿ ಮಾಡ್ಕೊಂಡು ತಿನ್ನಿ. ನೋಡಿ, ತುಂಬ ಸ್ಮೂತು, ತುಂಬ ಸ್ಪಾಂಜಿಯಾಗಿ ಬಂದಿದೆ. ಈ ಥರ ನೋಡಿ, ನಾನು ಮುರಿದು ತೋರಿಸ್ತಾ ಇದ್ದೀನಿ. ನೋಡಿ, ಎಷ್ಟು ಸ್ಮೂತಾಗಿ ಬಂದಿದೆ ನೋಡಿ ಈ ಥರ.